Kannada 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 Kannada. ಕನ್ನಡಿಗರ ಅಸ್ತಿತ್ವ ಮತ್ತು ಉದ್ಯೋಗ ಈ ಎರಡರ ವಿಚಾರವಾಗಿ ಮುಂದಿನ ಸೆಪ್ಟೆಂಬರ್ನಲ್ಲಿ ಭಾರಿ ದೊಡ್ಡ ಮಟ್ಟದ ಒಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ.
karnataka ದಲ್ಲಿ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು.
ಈ ಸಭೆಯಲ್ಲಿ ನಾವು ಹೆಚ್ಚಿನ ಸಂಖ್ಯೆ ನಮ್ಮ ಎಲ್ಲ ಸಂಘಟನಾ ಕಾರ್ಯಕರ್ತ ಲೀಡರ್ಗಳು ಸೇರಿದ್ವಿ ನಾವು.
ಸಾಗರೋಪಾದಿಯಲ್ಲಿ ಜನಗಳು ಬರ್ತಾರೆ. ಖಂಡಿತ ಮುಖ್ಯಮಂತ್ರಿಗಳು ನಮ್ಮ ಹತ್ರ ಬಂದು ಮನವಿಯನ್ನು ಸ್ವೀಕಾರ ಮಾಡಬೇಕು. ಅದನ್ನು.
ಕನ್ನಡಿಗರಿಗೇ karnataka ದಲ್ಲಿ ಉದ್ಯೋಗನ ಕೊಡಲೇಬೇಕು.
ಉದ್ಯೋಗ ಕೊಡಿ, ಉದ್ಯಮಿಗಳೇ ಕನ್ನಡಿಗರಿಗೆ ಉದ್ಯೋಗ ಕೊಡಿ.
ಕಳೆದ 4 ದಶಕಗಳಿಂದ ರಾಜ್ಯದಲ್ಲಿ ಕನ್ನಡಿಗನಿಗೆ ಸಾರ್ವಭೌಮತೆ, ಕನ್ನಡಿಗನಿಗೆ ಖಾಸಗಿಯಲ್ಲಿ ಮೀಸಲಾತಿ, ಕನ್ನಡಿಗರಿಗೆ ಇಲ್ಲಿ ಮೊದಲನೇ ಆದ್ಯತೆ ಅಂತ ಹೇಳಿ ಸರೋಜಿನಿ ಮಹಿಷಿ ವರದಿಯ ಜಾರಿಗಾಗಿ ವಿವಿಧ ಕನ್ನಡ ಪರ ಸಂಘಟನೆಗಳು ನಿರಂತರವಾಗಿ ಹೋರಾಟಗಳನ್ನು ನಡೆಸ್ತಾ ಇದೆ. ಆದರೆ ಸರ್ಕಾರಗಳ ಯಾಕೋ ಆ ಒಂದು ವರದಿಯನ್ನ ಜಾರಿಗೆ ತರಲು ಹಿಂದು ಮುಂದು ಮಾಡ್ತಾ ಇದೆ. ಈಗಷ್ಟೇ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಟ್ವೀಟ್ ಮಾಡಿ ಅದನ್ನು ಕೂಡ ಡಿಲೀಟ್ ಮಾಡಿದರು. ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಕಾರ್ಪೊರೇಟ್ ಸಂಸ್ಥೆಗಳು ಮುಖ್ಯಮಂತ್ರಿಗಳ ಟ್ವೀಟ್ ಬಗ್ಗೆ ಕಿಡಿಕಾರುವಂತ ದಾಷ್ಟ್ಯವನ್ನ ತೋರಿಸಿದ್ದಾರೆ. ಇಂತಹವರು ಅಂದ್ರೆ ಇಲ್ಲಿನ ನೆಲ ಜಲವನ್ನ ಬಳಸಿಕೊಂಡಿದ್ದೇನೆ ಕೋಟ್ಯಾಧಿಪತಿಗಳಾಗ್ತಾರೆ. ಆದ್ರೆ ಕನ್ನಡಿಗರಿಗೆ ಅವರಿಗೆ ಸಿಗಬೇಕಾಗಿರುವಂತಹ ಗೌರವವನ್ನ ಕೊಡೋದಕ್ಕೆ ಇವ್ರ ಕೈಲಿ ಆಗಲ್ಲ ಅಂತಂದ್ರೆ ಅಂತಹವರಿಗೆ ಧಿಕ್ಕಾರವಿರ್ಲಿ ಅಂತ ಹೇಳಿ ಕೂಡಲೇ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು ಅಂತೇಳಿ ಆಗ್ರಹಿಸಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಐತಿಹಾಸಿಕ ಹೋರಾಟಕ್ಕೆ ಕನ್ನಡ ಜಾಗೃತಿ ವೇದಿಕೆ ಸಜ್ಜಾಗುತ್ತಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಈ ಒಂದು ಹೋರಾಟದಲ್ಲಿ ತೊಡಗಿಸಲು ಪೂರ್ವಭಾವಿ ಸಿದ್ಧತಾ ಸಭೆಗಳನ್ನ ನಡೆಸ್ತಾ ಇದೆ. ಇತ್ತೀಚೆಗೆ ಆನೇಕಲ್ ತಾಲೂಕಿನ ಖಾಸಗಿ ಹೋಟೆಲ್ನಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂತಹ ಮಂಜುನಾಥ್ ದೇವರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಇದರಲ್ಲಿ ಎಲ್ಲ ಜಿಲ್ಲೆಗಳ ಮುಖಂಡರುಗಳು ಮತ್ತು ತಾಲೂಕು ಮುಖಂಡರುಗಳು ಕೂಡ ಭಾಗವಹಿಸಿದ್ದರು. ಇಲ್ಲಿ ಒಂದಷ್ಟು ಗಂಭೀರವಾದಂತಹ ಚಿಂತನೆಗಳು ಕೂಡ ನಡೆಸಿದರು. ಹಾಗೆಯೇ ಹೋರಾಟದ ರೂಪುರೇಷೆಗಳನ್ನ ರೂಪಿಸಿಕೊಂಡಿದ್ದಾರೆ. ಈ ಬಾರಿ ಹೇಗಾದ್ರೂ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಂದು ಈ ಒಂದು ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತರಲು ಎಲ್ಲ ರೀತಿಯಾದಂತಹ ಒತ್ತಡವನ್ನು ಹಾಕಲು ಈಗ ನಿರ್ಧರಿಸಿ ಈ ಒಂದು ಹೋರಾಟಕ್ಕೆ ಧುಮುಕುತ್ತಿದ್ದಾರೆ. ಈ ಒಂದು ಪೂರ್ವಭಾವಿ ಸಭೆಯ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಮುಖಂಡರುಗಳು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಬರ್ತಾರ ಮಹೇಶ್ ಲಾಭನೆ ಮಾಡ್ತಿದ್ದಾರೆ ಮಹೇಶ್. ಈಗ ಹೊಸದಾಗಿ ಇವತ್ತು ಸೇರ್ಪಡೆ ಆಗಿರ್ತಕ್ಕಂಥವ್ರು ಮತ್ತೆ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು.
ನಾನು ಖುಷಿ ಆಯ್ತು ಮಾಡಿದಾಗ ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಉದ್ದೇಶ ಅಷ್ಟೇ, ಕನ್ನಡಿಗರಿಗೆ karnataka ದಲ್ಲಿರ್ತಕ್ಕಂಥ ಖಾಸಗಿ ವಲಯದಲ್ಲಿ ನಾವು ಉದ್ಯೋಗದಲ್ಲಿ 75% ಉದ್ಯೋಗವನ್ನು ಮೀಸಲಾತಿ ಮಾಡಲೇಬೇಕು. ಆ ವಿಷಯದಲ್ಲಿ ಆಡಳಿತಾತ್ಮಕವಾಗಿ
ಹೇಳ್ತಾ ಮತ್ತು ನಮ್ಮ ಕಾರ್ಯಕರ್ತರು, ನೆಚ್ಚಿನ ಕಾರ್ಯಕರ್ತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಮುಂದೆ ಕೂತಿರುವಂಥ ನಾನು ಕನ್ನಡದ ಸೇವೆಗೆ ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ಕೊಂಡು ಮನದಲ್ಲಿ ಒಂದು ಕೆಚ್ಚದೆಯ ಕನ್ನಡಿಗ ಅಂತ ಹೇಳ್ಕೊಂಡು ನೀವೆಲ್ಲರೂ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ನಿಮ್ಮನ್ನೆಲ್ಲ ನೋಡಿ ನಿಮ್ಮನ್ನ ನಿಮ್ಮ ಆತ್ಮಗಳಲ್ಲಿ ನಾನು ಭುವನೇಶ್ವರಿ ಮಾತೆನ ಕಾಣ್ತಾ ಇದ್ದೀನಿ. ಅದೇ ಥರ ಪ್ರತಿಯೊಬ್ಬರು ಅಷ್ಟೇ, ನಾವು ಎದುರಿಗಿರೋರ್ನ ನಾವು ಹೆಂಗ್ ನೋಡ್ತೀವೋ ಅವರು ನಮ್ಮನ್ನ ಹಂಗೆ ನೋಡ್ತಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ಥರ ಇವತ್ತು ನೋಡ್ರಿ, ಪ್ರತಿಯೊಂದು ಇದರಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಚೆನ್ನಮ್ಮಂದು ಫೋಟೋಸ್ ಹಾಕಿರ್ತಾರ. ಯಾಕೆ ಹಾಕಿರ್ತಾರೆ ಅಂತ ಹೇಳಂದ್ರೆ, ಖಂಡಿತ ಆ ತಾಯಿ 1829ರಲ್ಲಿ ತೀರ್ಕೊಂಡಿದ್ದಾಳ ಆ ತಾಯಿ ಚೆನ್ನಮ್ಮ. ಆದ್ರೆ ಇವತ್ತೂ ಸರ್ಕಾರಿ ಕಚೇರಿಗಳಲ್ಲಿ ಅವಳ ಜಯಂತಿನ, ಆ ತಾಯಿಯ ಜಯಂತಿನ ಮಾಡ್ತಾರೆ.
ಹೋದವ್ರು ಬರೋದಿಲ್ಲ ಸರ್, ನಾನು ಬರ್ತೀನಿ ಸರ್. ಇಲ್ಲಮ್ಮ ನೀನು ಬೇಡ, ಅದೇನೋ ನೋಡ್ಕೊಳ್ಳಮ್ಮ ಅದೇನೋ ಅಂದರೆ, ಇಲ್ಲ ಸರ್ ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮಕ್ಕೆ ಬಂದರು. ಬರ್ತಾ ಒಬ್ಬರೇ ಬಂದಿಲ್ಲ, 25 ಜನ ಮಹಿಳೆಯರ ಜೊತೆಲೆ ಕರ್ಕೊಂಡ್ಬಂದ್ರು. ಇದು ಒಂದು ಸಂಘಟನೆಗೆ ಒಬ್ಬ ಲೀಡರ್ಗೆ ಇರಬೇಕಾದಂಥ ಕಮಿಟ್ಮೆಂಟ್, ಬದ್ಧತೆ ಅನ್ನೋದು ಆ ರೀತಿ ಪ್ರತಿಯೊಬ್ಬರು ಆಗ್ಬೇಕು ಅನ್ನೋದು ನನ್ನ ಒಂದು ಆಸೆ, ಅಭಿಲಾಷೆ. ಹಂಗಾದ.
ಇವತ್ತು ಕಾರ್ಯಕ್ರಮಕ್ಕೆ ಹಾಜರಾಗಿರುವಂತಹ ಎಲ್ಲರಿಗೂ ನನ್ನ ಧನ್ಯವಾದಗಳು. ಏನು ಇವತ್ತು ಸರ್ ಏನೊಂದು ವಿಷಯದ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೆಲ್ಲ.
ನಮ್ಮ ಕಡೆಯಿಂದ ಆಗಿರೋದು ಅಂತ ಸಪೋರ್ಟ್ ನಾವು ಮಾಡೇ ಮಾಡ್ತೀವಿ. ಫಸ್ಟ್ ನಾವು ಯಾಕಂದರೆ ಸೆಲ್ಫ್ ಎಂಪ್ಲಾಯ್ ಅಂತ ನಾವು ಅಂದ್ಕೊಂಡ್ರೆ ಫಸ್ಟ್ ನಾವು ಕನ್ನಡಿಗರಿಗೆ ಜಾಬ್ ಕೊಡಬೇಕು. ಅದರಲ್ಲಿ 100% ನಾವು ಕೊಡ್ತಾ ಇದ್ದೀವಿ. ಯಾಕಂದರೆ ನಮ್ದು ಎಷ್ಟೇ ಕೆಲಸಗಳಿರಲಿ, ನಾವು ಫಸ್ಟ್ ಕನ್ನಡಿಗರಿಗೆ ಆದ್ಯತೆ ಕೊಟ್ಟು ಅವ್ರಿಗೆ.
ಹಾಗೆ ಇಟ್ಟಿರ್ತಕ್ಕಂಥ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಮೇಲೆ ಅಪಾರವಾದ ಒಂದು ಪ್ರೀತಿ, ವಿಶ್ವಾಸ. ನಿಜವಾಗ್ಲೂ ಮೇಡಮ್, ನಿಮ್ಗೆ ನನ್ನ ವೈಯಕ್ತಿಕವಾಗಿ ನಿಮ್ಗೊಂದು ಹ್ಯಾಟ್ಸ್ ಆಫ್ you. ನೀವು ಈ ಸಂಘಟನೆಯಲ್ಲಿ ನಿಮ್ಮ ಮಾರ್ಗದರ್ಶನ ನಮ್ಗೆಲ್ರಿಗೂ ಬೇಕಾಗ್ತದೆ. ನೀವು ಅದೇ ರೀತಿ ಏನು ನೀವು ಅಂದ್ಕೊಂಡಿದ್ದೀರೋ ನಿಮ್ಮೆಲ್ಲ ಕನಸುಗಳು ನನಸಾಗಲಿ. ನೀವು ಮಹಿಳಾ ರಾಜ್ಯಾಧ್ಯಕ್ಷರಾಗಬೇಕು, ಆವಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಾ, ನೀವು ರಾಜ್ಯಾಧ್ಯಕ್ಷ ಆಗೇ ಆಗ್ತೀರಾ, ಅದು ನಿಮ್ಗೆ ಸಿಗೇ ಸಿಗುತ್ತೆ, ಅತಿ ಶೀಘ್ರದಲ್ಲಿ ಆಗುತ್ತೆ. ದಯವಿಟ್ಟು ನೀವು ನನ್ನ ಬದ್ಧತೆಯಿಂದ ಮಾಡ್ತಾ ಇದ್ದೀರಾ, ನಿಮಗೆ ಧನ್ಯವಾದಗಳನ್ನ ಹೇಳ್ತಾ, ಇಷ್ಟೊಂದು ತಡವಾಗಿ ಬಂದಂತ ನಮ್ಮ ಕುಮಾರ್ ಅವರು, ಬಾಳುವ ತೆರೆದಲ್ಲಿ ಅಲೆಸು, ಒಟ್ಟಿಗೆ ಬಾಳುವ ತೆರೆದಲ್ಲಿ ಅಲೆಸು, ಬಾರಿಸು ಕನ್ನಡ ಡಿಂಡಿಮವ, ಓ karnataka ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಕ್ಷಯಸಿ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ, ಕ್ಷಯಸಿ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ, ಕವಿರುಚಿ ಸಂತರ ಆದರ್ಶದಲ್ಲಿ. ಕನ್ನಡ ಜಾಗೃತಿ ವೇದಿಕೆಗೆ, ಕನ್ನಡ ಜಾಗೃತಿ ವೇದಿಕೆಗೆ ಅಣ್ಣ ಮಂಜುನಾಥ್ ದೇವಳವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಯಶಸ್ವಾಗಲಿ.
Kannada Kannada
ಬನ್ನಿ ನಮ್ಮ ಸಂಗಡ,
Kannada Kannada
ಬನ್ನಿ ನಮ್ಮ ಸಂಗಡ,
Kannada ಜಾಗೃತಿ ವೇದಿಕೆ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
karnataka ದ ಖಾಸಗಿ ವಲಯದ ಉದ್ಯೋಗ ಯಾರದು ಯಾರದು? ಉದ್ಯಮಿಗಳಿಗೆ ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂದ್ರೆ ನೀವು ಇಲ್ಲವಾದರೆ karnataka ಬಿಟ್ಟು ತೊಲಗಿ. ಉದ್ಯೋಗ ಕೊಡಿ, ಉದ್ಯಮಿಗಳೇ ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಉದ್ಯಮಿಗಳೇ ಕನ್ನಡಿಗರಿಗೆ ಉದ್ಯೋಗ ಕೊಡಿ. karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮತ್ತು ಅಸ್ತಿತ್ವ, ಅಂದರೆ ನಮ್ಮ ಕನ್ನಡಿಗರ ಅಸ್ತಿತ್ವ ಮತ್ತು ಉದ್ಯೋಗ, ಈ ಎರಡರ ವಿಚಾರವಾಗಿ ಮುಂದಿನ ಸೆಪ್ಟೆಂಬರ್ನಲ್ಲಿ ಭಾರಿ ದೊಡ್ಡ ಮಟ್ಟದ ಒಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಒಂದು ಪೂರ್ವಭಾವಿ ಸಿದ್ಧತಾ ಸಭೆಯನ್ನು, ಇದು ಎರಡನೇದು. ಮೊದಲನೇದು 21ನೇ ತಾರೀಕು, ಜುಲೈ 21ನೇ ತಾರೀಕು ಬೆಂಗಳೂರು ಗಾಂಧಿ ಭವನದಲ್ಲಿ ಮಾಡಿದ್ವಿ. ಈಗ ಅತ್ತಿಬೆಲೆ ವಿಕ್ಟರಿ ಗ್ರ್ಯಾಂಡ್ ಹೋಟ್ಲಲ್ಲಿ ಇವತ್ತಿನ ಸಭೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪತ್ರಿಕೆ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿ, ಕಾರ್ಮಿಕರ, ಮಹಿಳೆಯರ karnataka ದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಾಗುವಂತಹ ಒಂದು ಹೋರಾಟವನ್ನು ನಾವು ರೂಪಿಸೋದಕ್ಕೆ ಸಿದ್ಧ ಮಾಡಿದ್ದೇವೆ. ಹಾಗಾಗಿ ಬಹಳ ಮುಖ್ಯವಾಗಿ ಉದ್ಯೋಗ ಕನ್ನಡಿಗರ ಬದುಕಿನ ವಿಚಾರ, ಭವಿಷ್ಯದ ವಿಚಾರ ಇದು. ಈಗಾಗಲೇ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆ ನೇತೃತ್ವದಲ್ಲಿ 2005ನೇ ಇಸವಿಯಿಂದ ಇಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರವರೆಗೂ, ಯಡಿಯೂರಪ್ಪ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭ ಮತ್ತು ಸಿದ್ದರಾಮಯ್ಯನವರು 2008, 2013ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭ, 2006ರಲ್ಲಿ HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭ ಮತ್ತು ಜಗದೀಶ್ ಶೆಟ್ಟರು, ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಿಂದಲೂ ಇಲ್ಲಿವರೆಗೂ ಕೂಡ ಕನ್ನಡ ಜಾಗೃತಿ ವೇದಿಕೆ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿ ಮಾಡಲೇಬೇಕು, ರಾಜ್ಯದಲ್ಲಿರ್ತಕ್ಕಂಥ ಕನ್ನಡದ ಯುವಕ ಮಿತ್ರರಿಗೆ ಉದ್ಯೋಗಗಳನ್ನು ಕೊಡಬೇಕು ಅಂತೇಳಿ ಒಂದು ನಿರಂತರವಾದಂಥ ಒಂದು ಚಳವಳಿಯನ್ನು ಮಾಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಮುಂದಿನ ತಿಂಗಳಲ್ಲಿ ಬಹುದೊಡ್ಡ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧತೆ ಮಾಡಿದ್ದೇವೆ. ಮತ್ತು ಮೊನ್ನೆ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ಕನ್ನಡಿಗರಿಗೆ ಖಾಸಗಿ ವಲಯದಲ್ಲಿ ಆಡಳಿತಾತ್ಮಕ ಉದ್ಯಮದಲ್ಲಿ ಉದ್ಯೋಗದಲ್ಲಿ 50% ಮತ್ತು ಆಡಳಿತಾತ್ಮಕವಲ್ಲದ ಉದ್ಯೋಗದಲ್ಲಿ 75% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಒಂದು ಬಿಲ್ಲನ್ನು ಮಂಡನೆ ಮಾಡ್ತೀವಿ ಅಸೆಂಬ್ಲಿ ಒಳಗೆ ಅಂತೇಳಿ ಒಂದು ಟ್ವೀಟ್ ಮಾಡಿದರು. ಆ ಟ್ವೀಟ್ ಮಾಡಿದ ತಕ್ಷಣವೇ ಈ ರಾಜ್ಯದಲ್ಲಿ ಬದುಕೋದಕ್ಕೆ ಬಂದಂತಹ, ಈ ರಾಜ್ಯದಲ್ಲಿ ಉದ್ಯಮಗಳನ್ನು ಸ್ಥಾಪನೆ ಮಾಡಿ.
karnataka ದಲ್ಲಿ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು. ಇವತ್ತು ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಕ್ಕುವಂಥ ಕೆಲಸ ಆಗಲೇಬೇಕು. ಯಾಕಂತ ಹೇಳಿದ್ರೆ ಇದು ಸುಮಾರು ಕನ್ನಡ ಜಾಗೃತಿ ವೇದಿಕೆ 2006ರಿಂದ ಇಲ್ಲಿಯ ತನಕ ನಾವು ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಇಲ್ಲಿ ಕನ್ನಡಿಗರಿಗೆ ಯಾವುದೇ ಒಂದು ಕೆಲಸಗಳು ಸಿಗ್ತಾ ಇಲ್ಲ. ಆ ಒಂದು ತೀರ್ಮಾನಕ್ಕೆ ಕನ್ನಡ ಜಾಗೃತಿ ವೇದಿಕೆ ಉದ್ಯೋಗ ಮತ್ತು ಶಿಕ್ಷಣ ಪ್ರತಿಯೊಬ್ಬರಿಗೂ ಕನ್ನಡಿಗರಿಗೆ ಮೀಸಲಾಗಬೇಕಂತ ಇವತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಎಲ್ಲ ಹಂತದ ಪದಾಧಿಕಾರಿಗಳು ಇವತ್ತೊಂದು ಪೂರ್ವ ಸಭೆಯನ್ನು ಏರ್ಪಡಿಸಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರೇದಂತೆ ಏನು ಉದ್ಯಮರೇ ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಇಲ್ಲ ಅಂದರೆ karnataka ವನ್ನು ಬಿಟ್ಟು ತೊಲಗಿ ಎಂಬ ಒಂದು ಘೋಷವಾಕ್ಯವನ್ನು ಏನು ಹೇಳಿದ್ದಾರೆ ಅದು ನಮ್ಮ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಹಂತದ ಪದಾಧಿಕಾರಿಗಳು ಮುಂದಿನ ದಿನಕ್ಕೆ ನಾವು ಸಮಾವೇಶಕ್ಕೆ ಸಜ್ಜಾಗಬೇಕಾಗ್ತದೆ. ಆ ರೀತಿ ಎಲ್ಲರೂ ಎಲ್ಲ ಮಹಿಳಾ ಪದಾಧಿಕಾರಿಗಳು, ವಿದ್ಯಾರ್ಥಿ ಘಟಕರು, ಯುವ ಘಟಕ, ಮಾತೃ ಘಟಕ, ಎಲ್ಲ ಘಟಕದವರು ಈ ಒಂದು ತೀರ್ಮಾನ ಮಾಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಮುಂದಿನ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಸೇರಿ ಸಹಸ್ರಾರು ಸಂಖ್ಯೆಯಲ್ಲಿ ಏನು ಫ್ರೀಡಮ್ ಪಾರ್ಕಲ್ಲಿ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ವಿ. ದಯಮಾಡಿ ನೀವು ಮಾಧ್ಯಮ ಮಿತ್ರರು ಇವತ್ತು ಕನ್ನಡಿಗರಿಗೆ ಆಗುವಂಥ ಏನು ಒಂದು
ಕಾರ್ಖಾನೆಗಳಲ್ಲಿ ಕನ್ನಡಿಗ ಉದ್ಯೋಗವನ್ನು ಕುರಿತು ಪೂರ್ವ ಸಭೆಯನ್ನು ಮಾಡಿದ್ವಿ. ಈ ಸಭೆಯಲ್ಲಿ ನಾವು ಹೆಚ್ಚಿನ ಸಂಖ್ಯೆ ನಮ್ಮ ಎಲ್ಲ ಸಂಘಟನಾ ಕಾರ್ಯಕರ್ತ ಲೀಡರ್ಗಳು ಸೇರಿದ್ವಿ. ನಾವು ಪೂರ್ವ ಸಭೆ ಮಾಡಿದ್ವಿ. ಮುಂದಿನ ತಿಂಗಳಲ್ಲಿ ಹೆಚ್ಚಿಗೆ ಸಹಸ್ರ ಸಹಸ್ರ ಸಂಖ್ಯೆ ಸೇರಿ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ಮುಟ್ಟುವಂಗೆ ನಾವು ಮುಟ್ಟುವಂಗೆ ಈ ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲ ಬರಬೇಕಂತ ಕೋರ್ಕೊ.
ನಾವು ಈ ಮುಖಾಂತರ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಕನ್ನಡಿಗರಿಗೆ ಕನ್ನಡ ಶಾಲೆಯಲ್ಲಿ ಓದಿರೋ ಮಕ್ಕಳಿಗೆ ಮೊದಲ ಆದ್ಯತೆ ಕೊಡಬೇಕು ಉದ್ಯೋಗದಲ್ಲಿ ಅಂಥೇಳಿ, ಆಮೇಲೆ ಸರೋಜಿನಿ ಮಹಿಷಿ ಅನ್ನೋ ವರದಿಯನ್ನು ಜಾರಿಗೊಳಿಸ್ಬೇಕು. ಖಂಡಿತ ಇದಕ್ಕೆ ನಾವು ಹೋರಾಟ ಹಾಕೋತಾ ಇದ್ದೀವಿ ಸೆಪ್ಟೆಂಬರಲ್ಲಿ. ಮತ್ತು ಇದನ್ನು ನಾವು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಖಂಡಿತ ಎಲ್ಲ ಇಡೀ ಜಿಲ್ಲೆ ಜಿಲ್ಲೆಯಿಂದ, ತಾಲೂಕು ತಾಲೂಕಿಂದ ಪದಾಧಿಕಾರಿಗಳು ಮತ್ತು ಜನರೆಲ್ಲ ಬರ್ತಾ ಇದ್ದಾರೆ. ಸಾಗರೋಪಾದಿಯಲ್ಲಿ ಜನಗಳು ಬರ್ತಾರೆ. ಖಂಡಿತ ಮುಖ್ಯಮಂತ್ರಿಗಳು ನಮ್ಮ ಹತ್ರ ಬಂದು ಮನವಿಯನ್ನು ಸ್ವೀಕಾರ ಮಾಡಬೇಕು, ಅದನ್ನು ಮಂಡನೆಯನ್ನು ವರದಿನ ಮಂಡನೆ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಇದನ್ನು ಇಷ್ಟಕ್ಕೆ ನಾವೇನೋ ಹಿಂಗೆ ಸುಮ್ಮನೆ ಆಗ್ತೀವಿ ಅಂತ ಹೇಳ್ಕೊಂಡು ಅಂದ್ಕೊಳ್ಳೋಂಗಿಲ್ಲ. ಮತ್ತು ಮುಂದಿನ ಮುಂದಿನ ದಿನಗಳಲ್ಲಿ
ಅನೇಕ ಒಂದು ಕಾರ್ಯಕ್ರಮಗಳು, ಸಭೆಗಳನ್ನ ಮಾಡಿದ್ದೀವಿ. ಇವತ್ತು ಏನಂದರೆ karnataka ದಲ್ಲಿ ಉದ್ಯೋಗ ಮತ್ತು ಶಿಕ್ಷಣ ಕನ್ನಡಿಗೆ ಸಿಗಬೇಕು ಅನ್ನೋ ಒಂದು ಚರ್ಚಾ ವಿಷಯ ಮಾಡಿ ಇವತ್ತು ಸಭೆ ಕರೆದಿದ್ದು. ಸಭೆಯಲ್ಲಿ ನಾವೇನು ಕೇಳ್ತೀವಿ ಅಂದರೆ ಕನ್ನಡಿಗರಿಗೆ ಮೊದಲ ಆದ್ಯತೆ, ಕನ್ನಡಿಗರಿಗೇ karnataka ದಲ್ಲಿ ಉದ್ಯೋಗನ ಕೊಡಲೇಬೇಕು. ಕನ್ನಡಿಗರಿಗೆ ಎಲ್ಲ ಯುವ ಪೀಳಿಗೆ ಮುಂದೆ ಬರುವ ನಮ್ಮ ಯುವ ಪೀಳಿಗೆನೂ ಅಷ್ಟೇ ಅವ್ರಿಗೆ ಉದ್ಯೋಗ ಅವಕಾಶ ಆಗಬೇಕು. ಇವತ್ತು ಏನು ಖಾಸಗಿ ಕಂಪ್ನಿಯವರು ನಮ್ಮ ಕನ್ನಡಿಗರಿಗೆ ಉದ್ಯೋಗ ಅವಕಾಶ ಕೊಡೋದಕ್ಕೆ ವಿರೋಧಿಸ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಕನ್ನಡಿಗರಿಗೆ ನಾವು ಉದ್ಯೋಗ ಅವಕಾಶ ಮಾಡಿಕೊಡ್ಬೇಕು. ಇದರ ಪರವಾಗಿ ನಾವು ಮುಂದಿನ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ದೊಡ್ಡದಾದ ಬೃಹತ್ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಸೇರಿ ಎಲ್ಲ ತಾಲೂಕು, ಡಿಸ್ಟಿಕ್ಕು, ಜಿಲ್ಲೆಗಳಿಂದ ಎಲ್ಲ ಕಡೆಯಿಂದನೂ ನಾವು ಬಂದು ಸೇರಿ ಈ ಒಂದು ಪ್ರತಿಭಟನೆಯಲ್ಲಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇದನ್ನು ಯಶಸ್ವಿಯಾಗಿ ಮಾಡೇ ಮಾಡ್ತೀವಿ. ನಮ್ಮ ಒಂದು ಮನವಿ ಏನಂದರೆ ಸರ್ಕಾರ ಇದನ್ನು ಒಂದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.